ನಮಸ್ಕಾರ ಎಲ್ರಿಗೂ, ನಾನು ಸೀತಮ್ಮ. ಇವತ್ತು ನಾನು ನಿಮಗೆಲ್ಲ ಗರ್ಗರಿ ಆಗಿರೋ ಚಕ್ಲಿನ ಮನೇಲೇ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಬೇಕಾಗಿರೋದು ಎಳ್ಳು, ಎಣ್ಣೆ, ಅಕ್ಕಿ ಹಿಟ್ಟು, ಜೀರಿಗೆ, ನೀರು, ಅರಿಶಿನ, ಕಡಲೆ ಹಿಟ್ಟು, ಉಪ್ಪು. ಮೊದಲಿಗೆ ಒಂದು ಬಾಣಲಿಗೆ 2 ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನ ತಗೊಳ್ಬೇಕು. 2 ಕಪ್ ಅಕ್ಕಿ ಹಿಟ್ಟಿಗೆ 2 ಕಪ್ ಕಡಲೆ ಹಿಟ್ಟನ್ನ ಹಾಕ್ಕೋಬೇಕು. ಕಡಲೆ ಹಿಟ್ಟು ಹಾಕ್ಕೊಂಡ್ಮೇಲೆ ಎಳ್ಳು ಹಾಕ್ಕೊಳ್ಬೇಕು. ಎಳ್ಳು ಒಂದು 3ರಿಂದ 4 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈಗ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ಹಾಕ್ಕೊಳ್ಳಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದೆಲ್ಲ ಹಾಕ್ಕೊಂಡ್ಮೇಲೆ ಜೀರಿಗೆನ ಹಾಕ್ಕೊಳ್ಬೇಕು. ಜೀರಿಗೆನ ಸ್ವಲ್ಪ ಕೈಯಲ್ಲೇ ಸ್ಮ್ಯಾಶ್ ಮಾಡಿ ಉದುರಿಸ್ಕೋಬೇಕು. ಈಗ ಇದಿಷ್ಟನ್ನು ಚೆನ್ನಾಗಿ ಸ್ಪೂನಲ್ಲಿ ಕಲಿಸ್ಕೊಳ್ಬೇಕು. ಒಂದು ಸಲ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ ಅಂದಾಗ ನಾವು ನೀರನ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಕಲಿಸ್ಕೊಡ್ಬೇಕು. ನಾವು ಚಪಾತಿ ಹಿಟ್ಟನ್ನ ಹೇಗೆ ಕಲಿಸ್ತೀವಿ ಹಾಗೆ ನೋಡಿ, ಈ ರೀತಿ ಹದ ಬರಬೇಕು, ಹೀಗೆ ಕಾಣಿಸ್ಬೇಕದು. ನೋಡಿ, ಇಷ್ಟು ಸಾಫ್ಟಾಗಿ ಹಿಟ್ಟು ಇರಬೇಕು. ಈಗ ಚಕ್ಲಿ ಹಾಕೋದ್ರಲ್ಲಿ ಚಕ್ಲಿನ ಹಾಕ್ಕೊಂಡು ಎಣ್ಣೆನ ಕಾಯಕ್ಕೆ ಇಟ್ಕೊಳ್ಬೇಕು. ಕಾದಿರೋ ಎಣ್ಣೆಗೆ ಈ ರೀತಿ ಚಕ್ಲಿನ ಬಿಡಬೇಕು. ನಾವು ನಿಧಾನಕ್ಕೆ ಬಿಡೋಕ್ಕೆ ಹೋದರೆ ಅದು ಬೀಳಲ್ಲ, ಸೊ ಹೀಗೆ ಹಾಕಬೇಕು. ನೋಡಿ, ಚಕ್ಲಿ ಈಗ ಆಗಿದೆ. ಈ ಚಕ್ಲಿನ ನೀವು ಎಷ್ಟು ದಿನ ಬೇಕಾದರೂ ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಇಡ್ಬೋದು. ತುಂಬ ಗರ್ಗರಿಯಾಗಿ ರುಚಿ ರುಚಿಯಾಗಿ ಹಾಗೇ ಇರುತ್ತೆ. ಈ ವಿಡಿಯೋ ಮತ್ತು ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.